ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ.
ಮಮ್ಮಿ ಬಟ್ಟೆ.
ಹೊಸ ಬಟ್ಟೆ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೌದು, ಇವತ್ತು ನಾನು, ಅಥರ್ವ ಅಂಡ್ ನವೀನ್ ಮೂರು ಜನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತ ಅಂದ್ರೆ, ನಾನು ಸುಮಾರು ಸಲ ಹೇಳಿದ್ದೀನಿ ಈ ದೇವಸ್ಥಾನದ ಬಗ್ಗೆ.
ಮಮ್ಮಿ.
Hulkere Koppalu, Pandavapura taluk, KR Pete main road. So Vijayakali Pavada Basappa ದೇವಸ್ಥಾನಕ್ಕೆ. ಹೌದು, ತುಂಬಾ ದಿನಗಳೇ ಆಗಿತ್ತು. ನಾನು ಕನ್ಸೀವ್ ಆದ್ಮೇಲೆ ಅಂತೂ ಹೋಗಕ್ಕೆ ಆಗಿಲ್ಲ. ಲಾಸ್ಟ್ ನಮ್ಮ ಅತ್ತೆ ಮಾವನ್ನೆಲ್ಲ ಕರ್ಕೊಂಡು ಹೋಗಿದ್ವಲ್ಲ, ಅವಾಗ್ಲೇ ಹೋಗಿದ್ದಿದ್ದು. ಅದಾದ್ಮೇಲೆ ಹೋಗೋದಕ್ಕೇನೆ ಆಗಿಲ್ಲ. ಅದಕ್ಕೆ ಇವತ್ತು ಹೋಗೋಣ ಅಂತ ಅಂದ್ಬಿಟ್ಟು ನಾವೆಲ್ಲರೂ ರೆಡಿ ಆಗಿದ್ದೀವಿ ಅಲ್ವಾ ಅಥರ್ವ? ಆಕ್ಚುಲಿ ನಾನು ಕೂಮ್ ಮಾಡೇ ಇಲ್ಲ, ಸ್ವಲ್ಪ ಒದ್ದೆನೆ ಇತ್ತು ಕೂದಲು, ಇನ್ನು ಟೈಮ್ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಹೊರಟ್ಬಿಟ್ವಿ. ಹಾಗೆ ಅಲ್ಲಿ ಗುರುಗಳನ್ನ ಕೂಡ ಇನ್ವೈಟ್ ಮಾಡಬೇಕು ಗೃಹ ಪ್ರವೇಶಕ್ಕೆ. ಅದಾದ್ಮೇಲೆ ಸ್ವಲ್ಪ ಬೇರೆ ಬೇರೆ ಕಡೆ ಹೋಗೋದಿದೆ, ಹೋಗ್ಬೇಕು. ಇಲ್ಲೇ ಟೈಮ್ ಆಗೋಯ್ತು. ಆಕ್ಚುಲಿ ಏನಂತ ಅಂದ್ರೆ, ನಿನ್ನೆ ಅಂತೂ ನಾನು ವ್ಲಾಗ್ ಅಪ್ಲೋಡ್ ಮಾಡಿಲ್ಲ, ಸುಮಾರು ಜನ ಅದನ್ನ ಅಬ್ಸರ್ವ್ ಮಾಡಿರ್ತೀರಾ. ಯಾಕಂದ್ರೆ ಫುಲ್ ರಿಲೇಟಿವ್ಸ್ಗೆಲ್ಲ ಇನ್ವಿಟೇಷನ್ ಕೊಡೋದ್ರಲ್ಲಿ ಫುಲ್ ಬ್ಯುಸಿ, ಫುಲ್ ಓಡಾಟ. ನಿನ್ನೆ ಸ್ವಲ್ಪ ಜಾಸ್ತಿನೇ ಟ್ರಾವೆಲ್ ಮಾಡಿಬಿಟ್ಟೆ. ಅದಾದ್ಮೇಲೆ ಇನ್ನು ವ್ಲಾಗ್ ಮಾಡ್ಕೊಳಕ್ಕಂತೂ ಆಗಿಲ್ಲ. ಅಲ್ಲಿ ಟ್ರಾವೆಲ್ ಮಾಡೋದೇ ದೊಡ್ಡ ವಿಷಯ. ಇನ್ನು ಮಧ್ಯೆ ಮಧ್ಯೆ ಕ್ಯಾಮ್ರಾ ತೆಗೆದು ಏನು ಕಂಟೆಂಟೇ ಸಿಗಲ್ಲ. ಇನ್ವಿಟೇಷನ್ ಗೆಸ್ಟ್ಗಳ ಮನೆಗೆ, ಅಂದ್ರೆ ರಿಲೇಟಿವ್ಸ್ ಮನೆಗೆ ಹೋಗಿ ಇನ್ವಿಟೇಷನ್ ಕೊಡ್ತೀವಿ. ಅಲ್ಲಿ ನಂಗೆ ಏನು ಕಂಟೆಂಟ್ ಇರಲ್ಲ, ಸುಮ್ಮನೆ ಏನಕ್ಕೆ ಬೇಡ ಅಂತ ಅಂದ್ಬಿಟ್ಟು ನಾನೇನು ವಿಡಿಯೋ ಮಾಡ್ಕೊಂಡಿರ್ಲಿಲ್ಲ. ನಿನ್ನೆ ನಾನು ಮತ್ತೆ ಶಿವು ಇಬ್ರು ಹೋಗಿದ್ದಿದ್ದು. ನವೀನ್ ಬೇರೆ ಕೆಲಸ ಮಾಡಿಸ್ತಾ ಇದ್ರು. ಸೊ ನಾನು ಶಿವು ಇಬ್ರು ಹೋಗಿ ಕೊಟ್ಟು ಬಂದ್ವಿ. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅಲ್ಲಿಗೆ ಹೋಗ್ಬಿಟ್ಟು ಇನ್ನು ಸ್ವಲ್ಪ ಜನಕ್ಕೆ ಇನ್ವಿಟೇಷನ್ ಕೊಡಬೇಕು, ಅಲ್ಲೆಲ್ಲ ಕೊಟ್ಟು ಬರಬೇಕು. ಈಗ ನವೀನ್ ಇದು ಫ್ರೂಟ್ಸ್ದು ಬುಟ್ಟಿ ಬರುತ್ತಲ್ಲ, ಬ್ಯಾಸ್ಕೆಟು, ಅದನ್ನ ತಗೋತಾ ಇದ್ದಾರೆ. ಅದನ್ನ ತಗೊಂಡು ಬರ್ತಾ ಇದ್ದಾರೆ. ಇನ್ನೇನೋ ರೆಡಿ ಆಯಿತು. ತುಂಬ ಶೆಕೆ ಆಗ್ತಾಯಿದೆ. ಆ್ಯಕ್ಚುಲಿ ಡೋರ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ, ಇಲ್ಲಿ ವಿಂಡೋನು ಇಳಿಸಿಲ್ಲ. ಬಂದ ತಕ್ಷಣ ಈಗ ಹೊರಡೋದೇನೆ. ನಾನು ಸ್ವಲ್ಪ ಕೂದಲು ಡ್ರೈ ಆದ್ಮೇಲೆ ಕೂಮ್ ಮಾಡ್ಕೊಳ್ಳೋಣ ಅಂತ ಹಾಗೆ ಬಿಟ್ಟಿದ್ದೀನಿ. ಮಗ್ನೆ ಪಪ್ಪ ಬರ್ತಾನೆ ಇಲ್ಲ, ಬೇಗ ಬನ್ನಿ ಅಂತ ಟೈಮ್ ಆಗ್ತಾ ಇದೆ.
ಪಪ್ಪ ಪನ್ನಿ.
ನಿನಗ್ ರೆಡಿ ಮಾಡ್ಸಕ್ ಸ್ವಲ್ಪ ಹೊತ್ತು ಟೈಮ್ ಬೇಕು.
ಬೇಕು.
ನೀಟಾಗಿ ಇಡಿ ಬಿಟ್ಟು. ನೀನು ನಿಂತ್ಕೋಬೇಡ, ಕುತ್ಕೋ ಆಯ್ತಾ ಅಥರ್ವ? ಹೋಗೋಣ. ಅದು ಒಂದು ಹಾರ ತಗೋಬಿಡೋಣ. ಎಸ್ ಅಥರ್ವ, ನೀನು ಮಧ್ಯೆ ಮಧ್ಯೆ ನೀರ್ ಕುಡಿತಾ ಇರ್ಬೇಕು ಆಯ್ತಾ?
ವಾಟರ್ ಬಾಟಲ್
ಇಲ್ಲಿದೆ, ಇಲ್ಲಿ ಒಂದು ಇದೆ.
ಇಲ್ಲೂ ಒಂದಿದೆ.
ಮಮ್ಮಿ.
ತೊಳಿ.
ಆಯ್ತು,
ತೊಳಿ, ನೀರು ಕುಡಿ.
ಕೊಡು, ಅವ್ನು ಕುಡಿತಾನೆ. ತಗೋ ಮಗ್ನ, ಕುಡಿ, ತಗೋ ಕುಡಿ. ಚಲ್ಬಿಟ್ಟಿ, ಅಲ್ಲಿ ಇನ್ವಿಟೇಷನ್ಸ್ ಇದೆ. ಈ ಕಡೆ ಬಾ, ಈ ಕಡೆ ತಿರ್ಗು, ಇಲ್ಲಿ ನನ್ನ ನೋಡು. ಹಾ ಸಾಕು. ಕ್ಯಾಪ್ ಎಲ್ಲಿ?
ಇದು
ಫಸ್ಟ್ ಒನ್.
ಅದು ಗುಲಾಬಿದು. ಇದೇ ಕೊಡಿ ಆಯ್ತು.
ಎರಡು ತಗೋಬೋದಾ? ಎರಡು ಕೊಟ್ಬಿಡಿ.
ಎರಡು ಬೇಕು, ಕಡಿಮೆ ಮಾಡಿ.
150 ಮಾಡ್ಕೊಳ್ಳಿ, ಎರಡು ಕೊಡಿ, ಎರಡು.
ಎರಡು ಬೇಕು, ಕಡಿಮೆ ಮಾಡ್ಕೊಳ್ಳಿ. 20 ಕಡಿಮೆ ಮಾಡಿ ಅವನೇ. 20 ಕಡಿಮೆ ಮಾಡಿ ಆಯ್ತು.
ಸಪ್ರೇಟ್ ಸಪ್ರೇಟ್ ಹಾಕಿ. ಇಲ್ಲ, ಒಂದಕ್ಕೆ ಹಚ್ಕೋಣ.
ಬಿಡಿ ಬಿಡಿ.
ಬಿಡಿ, ಒಂದಕ್ಕೆ ಇರ್ಲಿ ಬಿಡಿ.
ಇಲ್ಲ ಬಿಡು, ಬೇಡ ಬೇಡ ಬೇಡ, ಹಾಕಿ ಸಪ್ರೇಟ್ ಹಾಕಿ, ಸಪ್ರೇಟ್ ಹಾಕಿ, ಸಪ್ರೇಟ್ ಹಾಕಿ. ಬಸವಣ್ಣ ಹೇಳಿ.
ಇಳ್ಸಪ್ಪ.
ಅಂಬರೀಷ್ ಅವ್ರ ನಂಬರಾ? ಹಾಂ, ಕಳಿಸ್ತೀನಿ ನೋಡಿ.
ಹೇ ಕುಳ್ಳ. ಏಯ್, ಹೊಟ್ಟೆ ಹಸಿ ಅನ್ನು, ಹೊಟ್ಟೆ ನೋವು ಹಸಿ ಅಂತೆ. ಹೊಟ್ಟೆ ಹಸಿ ಅನ್ಬೇಕು. ಅಲ್ಲಿ ಎಲ್ಲಿ ಎಲ್ಲಿ ಹೆಂಗಾಡ್ತಾನೆ? ತಿಂಡಿ ತಿನ್ನು ಅಂದ್ರೆ ತಿನ್ನಕ್ಕಾಗಲ್ಲ.
ಹಾಗೆ ಆನ್ the way ಬರ್ತಾ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂಕ್ ಹತ್ರ ಬಂದ್ವಿ. ನಮ್ಮ ಅಥರ್ವ ಫುಲ್ ಖುಷಿಯಾಗಿದ್ದಾನೆ. ಅಂದರೆ ಅವನು ಈಗ ಮುಂದೆ ಕುತ್ಕೊಳ್ಳೋದೇ ಇಲ್ಲ. ಯಾವಾಗಲೂ ಅಷ್ಟೇ ಕಾರಲ್ಲಿ ಹೋಗಬೇಕಾದ್ರೆ ಹಿಂದೆ ಆರಾಮಾಗಿ ಕುತ್ಕೋತಾನೆ. ಮುಂದೆ ಬಂದು ಅಂದರೆ ಈಗ ನಾನು ಕನ್ಸೀವ್ ಇರೋದ್ರಿಂದ ನನಗೆ ಕೂರಿಸ್ಕೊಳ್ಳೋದಕ್ಕೂ ಎಲ್ಲ ಆಗಲ್ಲ. ಬಟ್ ಅವನೇನೋ ಗೊತ್ತಿಲ್ಲ, ಅವನಿಗೆ ಮುಂದೆ ಬರೋದಕ್ಕೆ ಇಷ್ಟ ಆಗಲ್ಲ. ಮಮ್ಮಿ ಹಿಂದೆ ಅಂತ ಅಂದ್ಬಿಟ್ಟು ಅವನೇ ಹಿಂದೆ ಕುತ್ಕೊಬಿಡ್ತಾನೆ. ಸೊ ಈಗ ನಾವು ಡೀಸೆಲ್ ಹಾಕ್ಸ್ಕೊಂಡು ಹೊರಡಬೇಕು. ನನ್ನ ಹೇರ್ ಕೂಡ ಸ್ವಲ್ಪ ಡ್ರೈ ಆಗ್ತಾ ಇದೆ. ಹೆಡ್ ಬಾತ್ ಮಾಡಿದಾಗ ಕೂದಲು ಇರಿಟೇಟ್ ಆಗ್ತಾ ಇರುತ್ತೆ. ಈಗ ಬೇರೆ ಸ್ವಲ್ಪ ಏನು ಮಳೆಗಾಲ ಇದ್ದಾಗ, ಚಳಿಗಾಲ ಇದ್ದಾಗ ಅಷ್ಟು ಬೇಗ ಹೇರ್ ಡ್ರೈ ಆಗೋದಿಲ್ಲ. ಬಟ್ ನನ್ನ ಹೇರ್ ಈಗ ಡ್ರೈ ಆಯಿತು. ಮತ್ತು ನಾನು ಡ್ರೈಯರ್ನು ಕೂಡ ಯೂಸ್ ಮಾಡೋದಿಲ್ಲ, ಸುಮ್ಮನೆ ಕೂದಲು ಹಾಳಾಗುತ್ತೆ ಅಂತ ಅಂದ್ಬಿಟ್ಟು. ಈಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ತುಂಬ ದಿನಗಳಾಗಿತ್ತು ನಾನು ದೇವಸ್ಥಾನಕ್ಕೆ ಬಂದು ಅಂತ ಹೇಳಿದ್ನಲ್ಲ, ಲಾಟ್ ಆಫ್ ಇಂಪ್ರೂವ್ಮೆಂಟ್ಸ್ ಆಗಿದೆ. ಬಹಳಷ್ಟು ಬದಲಾವಣೆ ನಾನು ನೋಡೇ ಇರಲಿಲ್ಲ. ನಮ್ಮ ಮಾವ ಹೇಳ್ತಾ ಇದ್ರು ತುಂಬ ಚೇಂಜಸ್ ಆಗಿದೆ, ಈಗ ಏನೇನೋ ಮಾಡಿದ್ದಾರೆ ಅಂತ, ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗಿದೆ ಅಂತ. ಬಟ್ ನಾನು ಬಂದು ಸುಮಾರು ತಿಂಗಳುಗಳಾಗಿತ್ತಲ್ಲ, ನನಗೆ ಆಶ್ಚರ್ಯ ಅನ್ನಿಸ್ತಾ ಇತ್ತು, ವಾವ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ ಅಂತ. ಈಗ ನಾವಿಲ್ಲಿ ಪಾರ್ಕಿಂಗ್ ಮಾಡೋಣ, ಕಾರ್ ಪಾರ್ಕ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ಕಾರ್ ಪಾರ್ಕ್ ಮಾಡಾಯಿತು. ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ಅದರಲ್ಲೂ ಎಸ್ಪೆಷಲಿ ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಲಂತೂ ವಿಶೇಷ ಹೋಮ ಹವನ ಪೂಜೆ ಇದೆಲ್ಲ ನಡೀತಾ ಇರುತ್ತೆ, ತೀರ್ಥ ಸ್ನಾನ ಇದೆಲ್ಲ ನಡೆಯುತ್ತೆ. ಸೊ ನಾವು ಇವತ್ತೇ ಹುಣ್ಣಿಮೆ ಇದೆ, ಇವತ್ತೇ ಬಂದಿದ್ದೀವಿ. ಇವತ್ತು ಬಂದಿರೋ ಕಾರಣ ಏನು ಅಂತ ಅಂದರೆ, ಒಂದು ದೇವರಿಗೆ ಇನ್ವಿಟೇಷನ್ ಇಟ್ಟು ಪೂಜೆ ಮಾಡಿಸಿ ಅದಾದಮೇಲೆ ಗುರುಗಳನ್ನ ಇನ್ವೈಟ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಬಂದಿದ್ದು. ತುಂಬ ಖುಷಿ ಆಗ್ತಾಯಿತ್ತು. ಎಷ್ಟು ಜನ ಬಂದಿದ್ದಾರೆ ಅಂತ ಅಂದರೆ, ಆ ಜನದ ಜೊತೆಗೆ ಅಲ್ಲಿ ಡೆವಲಪ್ಮೆಂಟ್ ಆಗಿದೆಯಲ್ಲ, ಇಂಪ್ರೂವ್ಮೆಂಟ್ಸ್ ಆಗಿದೆಯಲ್ಲ, ಅದು ನೋಡಿ ನನಗೆ ಭಾಳಷ್ಟು ಖುಷಿ ಆಯಿತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ದೇವಸ್ಥಾನ ಇರ್ಬೋದು, ಮತ್ತು ಅಲ್ಲಿ ಜನಗಳು ಬಂದವ್ರು ಕೂತ್ಕೊಳ್ಳೋದಕ್ಕೆ ಹಾಲ್ ಇರ್ಬೋದು, ಅಲ್ಲೇ ವಿಶೇಷವಾಗಿ ಪೂಜೆ ಆಗುತ್ತೆ. ತಾಯಿ ಅಲ್ಲೇ ವಿಗ್ರಹ ಕೂಡ ಅಲ್ಲೇ ಇಟ್ಟಿದ್ದಾರೆ, ದೇವರು ಕೂಡ ಅಲ್ಲೇ ಇರೋದ್ರಿಂದ ಅಲ್ಲಿ ಬಸವಣ್ಣನ ನೆನೆಸ್ಕೊಂಡು ಪೂಜೆ ಕರೆಕ್ಟ್ ಸಮಯಕ್ಕೆ ಹೋದ್ವಿ ಅಂತ ನನಗನ್ನಿಸ್ತು. ಆಗ್ತಾನೆ ಮಹಾ ಮಂಗಳಾರತಿ ನಡೀತಾ ಇತ್ತು. ತುಂಬಾ ಖುಷಿ ಆಯಿತು, ಬ್ಲೆಸ್ಡ್ ಅಂತ ಅನ್ನಿಸ್ತು. ಅದನ್ನು ಡೈರೆಕ್ಟಾಗಿ ನೋಡಿ ನಮಗೆ ಭಾಳ ಖುಷಿಯಾಯಿತು. ತುಂಬ ಹತ್ತಿರದಿಂದ ನೋಡಿದ್ವಿ. ಬಸವಣ್ಣ ಇರ್ಬೋದು ಮತ್ತು ದೇವ್ರಿರ್ಬೋದು. ಅವಾಗವಾಗ ಇಲ್ಲಿಗೆ ಬರೋದ್ರಿಂದ ನಿಜವಾಗ್ಲೂ ತುಂಬಾ ಒಳ್ಳೆಯದಾಗುತ್ತೆ. ಆ್ಯಂಡ್ ಸಿಕ್ಕಾಪಟ್ಟೆ ಪವರ್ಫುಲ್ ದೇವರು ಅಂತ ಹೇಳ್ಬೋದು ವಿಜಯ ಕಾಳಿಯಮ್ಮ ಮತ್ತು ಪವಾಡ ಬಸಪ್ಪ. ಇಲ್ಲೇನೋ ಒಂದು ಶಕ್ತಿ ಇದೆ. ನಾನು ಹೇಳದ್ನಲ್ಲ, ಇಲ್ಲಿ ತೀರ್ಥ ಸ್ನಾನ ಮಾಡ್ಕೊಂಡು ಹೋದರೆ, ಅಂದರೆ ಒಂದು 3 ಅಮಾವಾಸ್ಯೆ ಅಥವಾ ಹುಣ್ಣಿಮೆಲಿ ಒಂದು 3 ಸಲ ಬಂದು ತೀರ್ಥ ಸ್ನಾನನ ಹಾಕಿಸ್ಕೊಂಡು ಹೋದರೆ ಆರೋಗ್ಯ ಸಮಸ್ಯೆ ಇರ್ಬೋದು, ಅಥವಾ ಮದುವೆ ಆಗ್ತಿಲ್ಲ ಅನ್ನೋರು, ಅಥವಾ ಕೆಲಸ ಸಿಗ್ತಿಲ್ಲ ಅನ್ನೋರು, ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ ಅನ್ನೋರು, ಅದೇನೋ ಸಮಸ್ಯೆ ಇದ್ದರೂ ಕೂಡ ಆ ತೀರ್ಥ ಸ್ನಾನನ ಹಾಕ್ಸ್ಕೊಂಡು ಹೋದರೆ ಆ ಸಮಸ್ಯೆ ಪರಿಹಾರ ಸಿಗುತ್ತೆ, ಒಳ್ಳೇದಾಗುತ್ತೆ. ಇದಕ್ಕೆ ಲೈವ್ ಎಕ್ಸಾಂಪಲ್ ಹೇಳೋದಾದರೆ ನಮ್ಮ ಮಾವ, ಅವ್ರಿಗೆ ತುಂಬಾ ಬಾಡಿ ಪೇನ್ ಬರ್ತಾಯಿತ್ತಂತೆ. ಅವರು ಒಂದು 3 ಸಲ ಬಂದು ಇಲ್ಲಿ ತೀರ್ಥ ಸ್ನಾನ ಅದು ನೀರು ಹಾಕ್ಸ್ಕೊಂಡು ಹೋಗಿದ್ದಾರೆ. ಅದಾದಮೇಲೆ ಅವ್ರು ಹೇಳ್ತಾಯಿದ್ರು, ನನಗೆ ಸಿಕ್ಕಾಪಟ್ಟೆ ಆರಾಮಾಗಿದ್ದೀನಿ, ನನಗೆ ರಿಲೀಫ್ ಅಂತ ಅನಿಸುತ್ತೆ ಅಂತ. ಇನ್ನು ಇದೇ ಥರ ಎಷ್ಟೊಂದು ಸಮಸ್ಯೆಗಳಿರುತ್ತಲ್ವ ಮನುಷ್ಯ ಅಂದಮೇಲೆ, ಆ ಸಮಸ್ಯೆಗೆಲ್ಲ ಇಲ್ಲಿ ಬಂದಾದಮೇಲೆ ಸಾಕಷ್ಟು ಪರಿಹಾರ ಸಿಕ್ಕಿದೆ ಅಂತ ಹೇಳ್ತಾರೆ. ನಾವು ಅಷ್ಟೇ, ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ತೀರ, ನಾನು ಅವಾಗವಾಗ ಹೋಗ್ತಾ ಇರ್ತೀನಿ. ಒಂದು ಕ್ಷೇತ್ರಕ್ಕೆ ನಾವು ಅವಾಗವಾಗ ಭೇಟಿ ಕೊಡ್ತೀವಿ ಅಂತಂದರೆ ನಮ್ಗೆ ಅಲ್ಲಿಂದ ಏನೋ ಒಂದು ಒಳ್ಳೇದಾಗಿರುತ್ತೆ ಅಂತ. ಸೊ ನನಗೂ ಅಷ್ಟೇ. ಆಮೇಲೆ ರಾಜೇಶ್ವರ ಇವರು ಗುರೂಜಿಗಳಿರ್ಬೋದು, ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಮತ್ತು ಒಂದು ಏನೋ ಒಂದು ಪಾಸಿಟಿವ್ ವೈಬ್ ಅಲ್ಲಿಗೆ ಹೋದರೆ ಅಂತಲೇ ಹೇಳ್ಬೋದು. ಬಸವಣ್ಣ ನಮಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಕರೆಕ್ಟಾಗಿ ಮಹಾಮಂಗಳಾರತಿ ಟೈಮ್ಗೆ ಹೋದ್ವಲ್ಲ ನಾವು ಅಂತ ಅಂದ್ಬಿಟ್ಟು. ಅಥರ್ವನ್ನ ಒಂದ್ಸಲನೂ ಕೂಡ ನಾನು ಕರ್ಕೊಂಡೋಗಿರಲಿಲ್ಲ ನನ್ನ ಮಗನ್ನ. ಅವನನ್ನು ಇವತ್ತು ಕರ್ಕೊಂಡೋಗಿದ್ದು ಕರೆಕ್ಟಾಗಿ ಪೂಜೆ ಸಮಯ ಮಹಾಮಂಗಳಾರತಿ ಟೈಮ್ಗೆ ಕರ್ಕೊಂಡೋಗಿದ್ದು. ಏನೋ ಒಂಥರ ಭಾಳ ಖುಷಿ ಅನ್ನಿಸ್ತಾ ಇತ್ತು ನಮಗೆ. ಅವನಿಗೂ ಅವಾಗವಾಗ ಮಕ್ಕಳಂದಮೇಲೆ ಒಂದಷ್ಟು ವಯಸ್ಸುವರೆಗೂ ಹುಷಾರು ತಪ್ತಾನೇ ಇರ್ತಾರೆ. ಒಂದು ಸ್ವಲ್ಪ ಕೋಲ್ಡ್ ಆದರೂ ಹುಷಾರು ತಪ್ತಾರೆ, ಈ ಥರ ಆಗ್ತಾ ಇರುತ್ತಲ್ವ. ನನಗೆ ಏನೋ ಒಂಥರ ಖುಷಿ ಆಯಿತು ಅವನನ್ನು ಇವತ್ತು ನಾವು ಕರ್ಕೊಂಡು ಬಂದಿದ್ದು. ಸೊ ನನ್ನ ಸಬ್ಸ್ಕ್ರೈಬರ್ಸ್ ವೀವರ್ಸಿಗೆ ನಾನು ಹೇಳೋದೇನೆಂದರೆ, ನಿಮಗೆ ಏನೇ ಸಮಸ್ಯೆ ಇದ್ದರೂ ಕೂಡ ಈ ದೇವಸ್ಥಾನ, ಇದು ಅಡ್ರೆಸ್ ನಾನು ಇನ್ನೊಂದು ಸಲ ಹೇಳ್ತೀನಿ. ಇದು ಬಂದು ಹುಲ್ಕೆರೆ ಕೊಪ್ಪಲು, ಪಾಂಡವಪುರ ತಾಲೂಕು KR ಪೇಟೆ ಮೇನ್ ರೋಡಲ್ಲಿ ಇರೋವಂಥದ್ದು. ಸೊ ನೀವು ಎಸ್ಪೆಷಲಿ ಅಮಾವಾಸ್ಯೆ ಹುಣ್ಣಿಮೆಲಿ ಅಂದರೆ ಸ್ವಲ್ಪ ಬೇಗನೆ ಹೋಗಬೇಕಾಗುತ್ತೆ, ಸಿಕ್ಕಾಪಟ್ಟೆ ಜನ ಬರ್ತಾರೆ. ಸೊ ಇಲ್ಲಿ ಹೋಗಿ ಬರೋದ್ರಿಂದ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅನ್ನೋದು ನನ್ನ ನಂಬಿಕೆ. ನಮ್ಮ ಎಕ್ಸ್ಪೀರಿಯೆನ್ಸಲ್ಲೂ ಕೂಡ ಇದೆಲ್ಲ ಆಗಿದೆ. ಈಗ ಇವರು ತಾಯಿಗೆ ಅಭಿಷೇಕ ಮಾಡಿರ್ತಾರಲ್ಲ, ಆ ಒಂದು ನೀರನ್ನು ಇಲ್ಲಿ ಹಾಕ್ತಾ ಇದ್ದಾರೆ. ಸೊ ಇದು ಕೂಡ ಏನೋ ನೋಡಿ ಎಷ್ಟು ಜನ ಬಂದು ಕೂತಿದ್ದಾರೆ ಅಂತ ಅಂದ್ಬಿಟ್ಟು ಆಗ್ಲೇ ನಾವು ಸ್ವಲ್ಪ ಇನ್ವಿಟೇಷನ್ನ ಕೊಟ್ಟು ಪೂಜೆ ಮಾಡಿಸಿ ಹೋಗಬೇಕಾಗಿರೋದ್ರಿಂದ ಫ್ರಂಟಿಗೆ ಹೋಗಿ ನಿಂತ್ಕೊಂಡಿದ್ವಿ. ಸ್ವಲ್ಪ ಗುರುಗಳು ಫ್ರೀ ಆಗಿದ ತಕ್ಷಣ ಅವರಿಗೆ ಕೊಟ್ಟು ಪೂಜೆ ಮಾಡಿಸಿ ಅವ್ರದ್ದು ಆಶೀರ್ವಾದ ತಗೊಂಡು ನಾವು ಹೋಗೋಣ ಅಂತ ಅಂದ್ಬಿಟ್ಟು ಅವರಲ್ಲಿ ಬಂದಿರೋರಿಗೆಲ್ಲ ಅದು ನೀರನ್ನು ಹಾಕ್ತಾಯಿದ್ರು. ಒಂಥರ ಆ ವೈಬೇ ಬೇರೆ ಅಲ್ಲಿ, ಏನೋ ಒಂಥರ ಫುಲ್ಲು ಪಾಸಿಟಿವಿಟಿ ಅಂತ ಹೇಳ್ಬೋದು. ಅಲ್ಲಿ ಹೋಗಿ ನಿಂತ್ಕೊಂಡಾಗ ತುಂಬಾ ಖುಷಿ ಆಗ್ತಾಯಿತ್ತು. ಅಲ್ಲಿಂದ ಬರೋದಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಬಟ್ ನಮಗೆ ಬೇರೆ ಬೇರೆ ಪ್ರೋಗ್ರಾಮ್ಸು, ಬೇರೆ ಬೇರೆ ಕೆಲಸಗಳಿದ್ದಿದ್ರಿಂದ ನಾವು ಆದಷ್ಟು ಬೇಗ ಪೂಜೆ ಮಾಡಿಸ್ಕೊಂಡು ಹೊರಡಲೇಬೇಕಾಗಿತ್ತು. ಸೊ ಗುರುಗಳು ಅದನ್ನೆಲ್ಲ ಮುಗಿಸಿ ಸ್ವಲ್ಪ ನಮ್ಮ ಕಡೆ ನೋಡಲಿ ಅಂತ ಕಾಯ್ತಾ ಇದ್ವಿ. ಅದೆಲ್ಲ ಫೈನಲಿ ಆದಮೇಲೆ ಅವರು ನಮಗೆ ಅವರಿಗೆ ನಾವು ಇನ್ವಿಟೇಷನ್ನ ಕೊಟ್ಟು ಪೂಜೆ ಮಾಡಿಸೋಣ ಅಂತ. ದೇವರು ಅಂದರೆ ಅದೊಂದು ನಂಬಿಕೆ ಆಯಿತಾ, ಆ ನಂಬಿಕೆ ಇರಬೇಕು ನಮಗೆ. ಫಸ್ಟ್ ಆಫ್ ಆಲ್ ಆ ನಂಬಿಕೆ ಇಟ್ಕೊಂಡು ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಈಗ ನಾವು ಬಂದ್ವಿ, ಅವರು ಇನ್ವಿಟೇಷನ್ನ ಕೊಟ್ಟು ಅಲ್ಲಿ ನೋಡಿ ದೇವ್ರ ಹತ್ರ ನಮ್ಮ ಮನೆ ಗೃಹ ಪ್ರವೇಶದ ಪತ್ರಿಕೆನ ಬಲಭಾಗದಲ್ಲಿ ಇಟ್ಟಿದ್ದಾರೆ. ಅದನ್ನು ಇಟ್ಟು ಅವರು ಪೂಜೆ ಮಾಡಿಕೊಡ್ತಾರೆ. ಹಾಗೆ ದೇವರಿಗೆ ಒಂದು ಹಾರ ತೊಗೊಂಡೋಗಿದ್ವಿ, ಮತ್ತು ಗುರುಗಳಿಗೂ ಒಂದು ಅಂತ ತೊಗೊಂಡೋಗಿದ್ವಿ. ಆ ಹಾರನೂ ಕೂಡ ಇಟ್ಟು ಈಗ ಅವರು ಪೂಜೆ ಮಾಡಿಕೊಡ್ತಾ ಇದ್ದಾರೆ. ಖುಷಿ ಆಗ್ತಾಯಿತ್ತು ನನಗೆ. ಫೈನಲಿ ಮನೆ ದೇವರಿಗೆ ಎಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ವಿ. ಈಗ ಇಲ್ಲಿ ವಿಜಯಕಾಳಿ ಅಮ್ಮನ ಹತ್ರ ಕೂಡ ಪತ್ರಿಕೆನ ಇಟ್ಟು ನಮ್ಮ ಜೀವನದಲ್ಲಿ ಒಂದು ವಿಜಯ ಸಿಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ನಿರ್ವಿಘ್ನವಾಗಿ ಇಷ್ಟು ಕಷ್ಟಪಟ್ಟು ಏನೋ ಒಂದು ಮಾಡ್ಕೊಂಡಿದ್ದೀವಿ. ಗೃಹ ಪ್ರವೇಶವನ್ನು ಕೂಡ ನಿರ್ವಿಘ್ನವಾಗಿ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡು ಪೂಜೆ ಮಾಡಿಸಿದ್ದಾಯಿತು. ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಏನೋ ಒಂಥರ ಹೇಳಿದ್ನಲ್ಲ, ಆ ಕ್ಷೇತ್ರಕ್ಕೆ ಬಂದ್ರೇ ಒಂಥರ ಪಾಸಿಟಿವಿಟಿ, ಅದು ತುಂಬ ಮನಸ್ಸಿಗೆ ಸಮಾಧಾನ ಮತ್ತು ಖುಷಿನ ಕೊಡುತ್ತೆ. ಅವರು ಅಷ್ಟೇ ಅಲ್ಲಿ ನಾವು ಹೋಗಿದ ತಕ್ಷಣ ನಮಗೆ ಪತ್ರಿಕೆನ ಇಸ್ಕೊಂಡು ಪೂಜೆ ಮಾಡಿಕೊಟ್ಟಿದ್ದು. ಅದಾದಮೇಲೆ ಅದು ನಮಗೆ ಹಣ್ಣು, ಕಾಯಿ, ಹೂವು ಮತ್ತು ಪತ್ರಿಕೆ ಎಲ್ಲ ಕೊಟ್ಟರು, ಪೂಜೆ ಆಗಿರೋವಂಥದ್ದು. ಅದಾದಮೇಲೆ ನವೀನ್ಗೆ ಒಂದು ದೇವ್ರ ಹತ್ರ ಇದ್ದಿದ್ದು ಒಂದು ಹಾರ ಕೂಡ ಹಾಕಿದ್ರು. ಆಮೇಲೆ ನಾವು ಗುರುಗಳಿಗೆ ಅಂತ ಅಂದ್ಬಿಟ್ಟು ಹಣ್ಣು ಮತ್ತು ಹಾರ ತೊಗೊಂಡೋಗಿದ್ವಿ. ಅದನ್ನು ಅವ್ರಿಗೆ ಕೊಟ್ಟು ಅವ್ರ ಹತ್ರ ಆಶೀರ್ವಾದ ತೊಗೊಳ್ಳೋಣ ಅಂತ ಆಶೀರ್ವಾದ ತೊಗೋತಾ ಇದ್ವಿ. ತುಂಬ ಖುಷಿ ಆಯಿತು. ಅಥರ್ವನು ಕೂಡ ಫಸ್ಟ್ ಟೈಮ್ ಬಂದಿದ್ದ ಅಲ್ವಾ, ಅವನಿಗೂ ಒಂಥರ ಖುಷಿ. ಇಲ್ಲಿ ನೋಡಿ ಅವ್ರು ನವೀನ್ಗೆ ಹಾಕಿದ ಹಾರನ ಇವನ ಹಾಕ್ಕೊಂಡು ಹಿಂದೆ ಪೋಸ್ ಕೊಡ್ತಾ ಇದ್ದಾನೆ.
ಸೊ ಹೀಗೆ ದೇವಸ್ಥಾನದಿಂದ ನಾವು ಹೊರಟ್ವಿ. ಅದಾದಮೇಲೆ ಸ್ವಲ್ಪ ಕಡೆ ಇನ್ವಿಟೇಷನ್ಸ್ನ ಕೊಡೋದಿತ್ತು, ಅಲ್ಲೆಲ್ಲ ಕೊಟ್ಬಿಟ್ಟು ಹಾಗೆ ಈವ್ನಿಂಗ್ ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಚಿಂಟು ಅಥರ್ವಂಗೆ ರಾಖಿ ಕಟ್ಟಬೇಕು ಅಂತ ಹೇಳ್ತಾ ಇದ್ಲು. ಸೊ ಈಗ ಸದ್ಯಕ್ಕೆ ಚಿಂಟುಗೆ ಜೀವಿತಿಲ್ಲ, ಅವನು ಹಾಸ್ಟೆಲಲ್ಲಿದ್ದಾನೆ. ಅವನು ರಾಖಿ ಕಟ್ಟೋದಕ್ಕೆ ಪ್ರತಿ ವರ್ಷ ಅಥರ್ವಂಗೆ ಕಟ್ತಾನೆ. ಅಥರ್ವ ಲಾಸ್ಟ್ ಇಯರ್ ಅಂತೂ ಕಟ್ಟಿಸ್ಕೊತಾನೆ ಇರಲಿಲ್ಲ. ಅವ್ನಿಗೇನೋ ಒಂಥರ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಆಗೋದೆಲ್ಲ ಬಿಚ್ಚಿ ಎಸಿತಾ ಇದ್ದ. ಈ ಸಲ ಏನು ಮಾಡ್ತಾನೋ ಏನೋ ಅಂತ ಅನ್ಕೋತಾ ಇದ್ದೆ. ಬಟ್ ಅವ್ನಿಗೀಗ ಗೊತ್ತಾಗುತ್ತಲ್ಲ, ಆರಾಮಾಗಿ ಕುತ್ಕೊಂಡಿದ್ದ, ಏನು ಮಾಡ್ತಾನೆ ನೋಡೋಣ ಅಂತ ಅಂದ್ಬಿಟ್ಟು ನಾನು ನೋಡ್ತಾ ಇದ್ದೆ. ಆರಾಮಾಗಿ ರಾಖಿ ಕಟ್ಟಿಸ್ಕೊತಾ ಇದ್ದ. ಇನ್ನು ನಾನಿವತ್ತು ಶಿವುಗೆ ಮಾರ್ನಿಂಗ್ ನಾನು ಹೇಳಿದ್ನಲ್ಲ, ನಿನ್ನೆ ಇನ್ವಿಟೇಷನ್ಸ್ ಎಲ್ಲ ಕೊಡೋದಕ್ಕೆ ಅಂತ ಹೋಗಿ ನಾನು ಸ್ವಲ್ಪ ಇವತ್ತು ಲೇಟಾಗಿ ಎದ್ದಿದ್ರಿಂದ ಅವ್ನು ಡ್ಯೂಟಿಗೆ ಹೊರಟ್ಬಿಟ್ಟಿದ್ದ 8:30 ಅಷ್ಟರಲ್ಲಿ. ಸೊ ನಾನು ಅವನು ಮನೆಗೆ ಬಂದಮೇಲೆ ಅವನಿಗೆ ರಾಖಿ ಕಟ್ಟಬೇಕು. ಇಷ್ಟೊತ್ತಿಗೆ ಅವನು ಬಂದಿರ್ತಾನೆ ಡ್ಯೂಟಿಯಿಂದ, ಅವ್ನಿಗೋಗಿ ಈಗ ರಾಖಿ ಕಟ್ತೀನಿ. ಈಗ ಸದ್ಯಕ್ಕೆ ಚಿಂಟು ಹತ್ರ ಅಥರ್ವಂಗೆ ರಾಖಿ ಕಟ್ಸೋಣ ಅಂತ ಅಂದ್ಬಿಟ್ಟು ಬಂದಿರೋ ಅಂಥದ್ದು. ಅವನಿಗೇನೋ ಒಂಥರ ಖುಷಿ, ಆ ದೀಪ ಎಲ್ಲ ಬೇರೆ ನೋಡಿದ್ನಲ್ಲ, ಖುಷಿ ಆಗ್ತಾಯಿತ್ತು ಅವನಿಗೆ. ಕುಂಕುಮ ಎಲ್ಲ ಇಡ್ಸ್ಕೊತಾನೆ ನೋಡಿ ಎಷ್ಟು ಚೆನ್ನಾಗಿ. ಅದೊಂಥರ ಆ ಸೆಲೆಬ್ರೇಷನ್ ಎಷ್ಟು ಚಂದ ಅಲ್ವಾ. ಅಣ್ಣ ತಂಗಿ, ಅಕ್ಕ ತಮ್ಮ, ಆ ಬಾಂಡಿಂಗ್ ಅದಕ್ಕೆ ಬೆಲೆನೇ ಕಟ್ಟೋದಕ್ಕಾಗಲ್ಲ. ಬಟ್ ಇವತ್ತಿನ ದಿನಗಳಲ್ಲಿ ಎಷ್ಟೋ ಜನ ಬರೀ ದುಡ್ಡು ಆಸ್ತಿ ಅನ್ನೋದ್ರ ಹಿಂದೆ ಓಡ್ತಾ ಓಡ್ತಾ ಸಂಬಂಧಗಳಿಗೆ ಬೆಲೆ ಕೊಡೋದನ್ನೇ ಮರ್ತು ಬಿಟ್ಟಿದ್ದಾರೆ. ಸೊ ಹೀಗಿರಬೇಕಾದ್ರೆ ಏನು ಮಾಡೋದಕ್ಕಾಗಲ್ಲ. ಅದು ಯಾರ್ಯಾರಿಗೆ ಏನೇನು ಸಿಗಬೇಕು ಅಷ್ಟೇ ಸಿಗುವಂಥದ್ದು. ಈಗ ಚಿಂಟು ರಾಖಿ ಕಟ್ತಾ ಇದ್ದಾಳೆ ಅಥರ್ವಂಗೆ. ಅವನಿಗೇನೋ ಒಂಥರ ಖುಷಿ, ಏನೋ ಕಟ್ತಾ ಇದ್ದಾರಲ್ಲ ನನ್ನ ಕೈಗೆ ಅಂತ ಅಂದ್ಬಿಟ್ಟು ರಾಖಿ ಅನ್ನೋಕ್ಕೇನೋ ಹೇಳ್ತಾ ಇದ್ದ ಅವನು. ಅವ್ನಿಗೆ ಅಷ್ಟೊಂದು ಬರ್ತಾ ಇರಲಿಲ್ಲ. ಸೊ ನಾಕಿ ನಾಕಿ ಅಂತ ಹೇಳ್ತಾ ಇದ್ದ. ಈಗ ರಾಖಿ ಚಿಂಟು ಕಟ್ಟಿದ್ಲು, ಖುಷಿ ಆಗ್ತಿತ್ತು ಅವನಿಗೆ. ಅದರಲ್ಲೂ ಈಗ ಅವಳು ಆರತಿ ಮಾಡ್ತಾಳೆ ನೋಡಿ, ಅದು ನೋಡಿ ಅವನ ಎಕ್ಸ್ಪ್ರೆಷನ್ ಏನೋ ಒಂಥರ ನಾಚಿಕೆ ಅವನಿಗೆ. ಮಕ್ಳಿಗೆ ನೋಡಿ ಚಿಕ್ಕದ್ರಿಂದನೇ ನಾವು ಇದನ್ನೆಲ್ಲ ಕಲಿಸಿದಾಗ ಅವರಿಗೆ ಅದು ದೊಡ್ಡವ್ರು ಆಗೋವರೆಗೂ ಅದೊಂದು, ಇದೊಂದು ಸಂಪ್ರದಾಯ, ಇದೊಂದು ಹಬ್ಬ ಮಾಡಬೇಕು ಅಂತ. ಸಕ್ಕರೆ ತಿನ್ಸಿದ್ರೆ ತಿಂತಾ ಇಲ್ಲ ಅವನು. ಅವನಿಗೆ ಮೇ ಬಿ ಚಾಕ್ಲೇಟ್ ತಂದು ಕೊಟ್ಟಿದ್ರೆ ತಿಂತಿದ್ನೇನೋ, ಸಕ್ಕರೆ ತಿಂತಾನೇ ಇಲ್ಲ. ಸ್ವಲ್ಪನಾದರೂ ತಿನ್ನು ಅಂತ ಹೇಳಿದ್ರು ತಿಂತಾ ಇರಲಿಲ್ಲ. ಇನ್ನು ಗೃಹ ಪ್ರವೇಶದ್ದಂತೂ ಕೆಲಸ ನಡೀತಾನೇ ಇದೆ. ಮೊದಲನೇದಾಗಿ ಇನ್ವಿಟೇಷನ್ಸ್ ಕೊಡೋದೇ ಒಂದು ದೊಡ್ಡ ಕೆಲಸ. ಅದ್ರ ಜೊತೆಗೆ Naveen ಮನೆ ಹತ್ರನೂ ನಿಂತ್ಕೊಂಡು ಕೆಲಸ ಮಾಡಿಸ್ಬೇಕು. ಸೊ ಅವ್ರದ್ದು ಸ್ವಲ್ಪ ಪೆಂಡಿಂಗ್ ಇದೆ ಅವ್ರು ಕೊಡೋ ಅಂಥದ್ದು. ಇನ್ನು ನಾನೆಲ್ಲ ಕಡೆ ಟ್ರಾವೆಲ್ ಮಾಡೋದಕ್ಕಾಗಲ್ಲ ಅಂತ ಸ್ವಲ್ಪ ಸ್ವಲ್ಪ ನನಗೆಲ್ಲ ಆಗುತ್ತೆ ಅಲ್ಲಿ ಕೊಟ್ಟು ಬರ್ತಾಯಿದ್ದೀನಿ. Naveen ಅವ್ರು ಇನ್ನೊಂದು 2 ಡೇಸಲ್ಲಿ ಅವರು ಎಲ್ಲ ಕಡೆ ಕೊಟ್ಟು ಮುಗಿಸ್ಬೇಕು. ಕೊನೆಗೆ ಅಕ್ಕಂಗೆ ಏನಾದರೂ ಗಿಫ್ಟ್ ಕೊಡಬೇಕಲ್ಲ, ಚಾಕ್ಲೇಟ್ ಏನು ತೊಗೊಂಡು ಬಂದಿರಲಿಲ್ಲ, ಅದಕ್ಕೆ ಅವಳಿಗೆ ಚಾಕ್ಲೇಟ್ ತೊಗೊಳೋದಕ್ಕೆ ದುಡ್ಡು ಕೊಡು ಅಂತ ಅಂದ್ಬಿಟ್ಟು ಕೊಟ್ಟೆ, ಕೊಡ್ತಾ ಇದ್ದಾನೆ. ಸೊ ಇವರಿಬ್ಬರು ಬಾಂಡಿಂಗ್ ಯಾವಾಗಲೂ ಹೀಗೆ ಇರಲಿ, ಇಬ್ರಿಗೂ ಒಳ್ಳೇದಾಗಲಿ, ಇಬ್ಬರು ಚೆನ್ನಾಗಿರಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಾನು ಇಲ್ಲಿಗೆ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.